ಅಂದ್ರೆ ಇದು ಮಸಾಲ ದೋಸೆ ಅದು. ನಂತರ ಇದು ಪಾಲಕ್ ಪನ್ನೀರ್ ಇದೆ. ಹ್ಞೂ ನಂತರ ಮಶ್ರೂಮ್ ಇದೆ,
ಹಾಕಿದ್ದೆಲ್ಲ ಅದಾವ ಅದ್ರಾಗ.
ಮಶ್ರೂಮ್. ನಂತರ ಮಿಸಳ್ ಇದೆ. ಹಾಂ, ನಂತರ ಪನ್ನೀರ್ ಮಸಾಲ, ಜಿಲೇಬಿ ಜಿಲೇಬಿ ಕ कसलं जिलेबी ते
ती तुमच्या बनते आमच्या इकडे महाराष्ट्रामध्ये बनते ती अशी.
काय म्हणतात तर?
तिला गुळीत शेतामध्ये गुळीत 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 असतं ते
हां हां
हा, फार छान असते.
शेतामध्ये बनतं ना ते असे. आणि हा ते मस्त असतं काय बाजरी भाकर खायला एक नंबर असतं.
आणि मस्त असते
आहे का?
नाही ते आता नाही, त्याला वेटिंग असे फोन केला का तेव्हा बनवतो आपण ते.
नाही. हां, बरं. हां ಹಾಂ ಹಾಂ ಮನ್ ನಂತರ ಪನ್ನೀರ್ ಪಕೋಡ ಇದೆ. ಅಲ್ಲಿಂದ ವಾಂಗಿ ಭರಿತ್ ಅಂದ್ರೆ ನಮ್ಮಲ್ಲಿ ಬದ್ನಿಕಾಯಿ ಭರ್ತ್ ಅಂತಾರಲ್ಲ, ಕ್ಲಾಸ್ ಕ್ಲಾಸ್ ಮಾಡ್ತಾರದು ವಾಂಗಿ ಭರೀತ್ ಅಂತೇಳಿ. ನಂತರ ಕಾಫಿ. ಹಾಂ, ಇದು ಮೇನ್ ತೋರಿಸಿದ್ದು ಝುಣ್ಕಾ ಭಾಕರ್ ಅಂತ, ಇದು ಮಹಾರಾಷ್ಟ್ರ ಸ್ಪೆಷಲ್ ಇದೆ.
झुणका भाकर,
ಈಗ ನಾವು ಆರ್ಡ್ರ್ ಕೊಟ್ಟಿದ್ದೇವೆ ಇದನ್ನು. ಹಾಂ, ನಂತರ ಕಾಂದಾ ಭ ಭಜಿ ಅದ, ನಂತರ ಪಾವ್ ಭಜಿ ಅದ, ನಂತರ ಲಸುನಿ ಮೇಥಿ ಅಂತ ಕ್ಲಾಸ್ ಮಾಡ್ತಾರೆ ಅದು.
कांदा भजी,
ಅಲ್ಲಿಂದ ಲಸುನಿ ಮೇಥಿ ಅಂತ, ಅಲ್ಲಿಂದ ಪುರಿ ಭಾಜಿ ಅದ, ಅಲ್ಲಿಂದ ಆಲೂ ಪರಾಠ. ಈಗ ತೋರ್ಸೋದು ನಮ್ಮ ಮೊಮ್ಮಗಳು ತಿಳ್ಕದ್ದು ಆಲೂ ಪರಾಠ. ಅದರ ನಂತರ
ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ ಅಲ್ಲಿಂದ ಥಾಲಿಪೀಠ ಅಂತ ಮಾಡ್ತಾರೆ. ಅಲ್ಲಿಂದ ಯಾವುದು ನೆಕ್ಸ್ಟ್? ಕೊತ್ತಂಬರಿ ಕೊತ್ತಂಬರಿ ವಡಿ ಅದ.
ವಡಿ,
ನೆಕ್ಸ್ಟ್
ಸಾಬುದಾನಿ ಕಿಚಡಿ
ಸಾಬುದಾಣಿ ಕಿಚಡಿ. ಇಷ್ಟು ವೆರೈಟಿ ಮಾಡ್ತಾರೆ ಇಲ್ಲಿ. ಹ್ಞೂ ಜಬರ್ದಸ್ತ್ ಅದ.
ಎಲ್ಲ ಸಿಕ್ಕು ನಮಗ್.
ಇಲ್ಲಿ ಶಿರಡಿಗೆ ಬಂದ್ರೆ ಕಂಪಲ್ಸರಿ ಬರ್ರಿ ಇಲ್ಲಿ. ಹಾಂ, ಇಲ್ಲಿ ನೋಡ್ರಿ, ಈಗ ಇದು ಉಳ್ಳಾಗಡ್ಡಿ ಇಟ್ಟಿದ್ದಾರೆ. ಹಾಂ, ಈಗ ನಮ್ಮ ಪ್ಲೇಟ್ ಹಚ್ತಾ ಇದ್ದಾರೆ ಈಗ.
ಉಧರ್ ದೀಜಿಯೇ, ಉಧರ್ रहने दो उसका.
ಹಾಂ, ಪ್ಲೇಟ್ ಹಚ್ತಾರೆ. ಹಾಂ, ಇದು ನೋಡ್ರಿ, ಇದನ್ನು ಪ್ಲೇಟ್ ಹಚ್ತಾ ಇದ್ದಾರೆ ಇಲ್ಲಿ ಈಗ.
ಇದು ಏನು ಮಾಸವಡಿ ಅದು ಭಾರಿ ಸ್ಪೆಷಲ್ ಅದು, ಯಾರು ಮಾಡಂಗಿಲ್ಲ ಮಾಸವಡಿ.
ಯಾವುದು ಈಗ ಹೇಳಿದಿಲ್ಲ.
ಸಕಾಳಿ ಮಾಸವಡಿ ಪಲ್ಯ ಹೇಳಿದ ಅದು. ಇವು ವಡಿ ಮಾಡಿ ಪಲ್ಯ ಮಾಡ್ತಾರೆ.
ಹಾಂ,
ಅವನಿಗೆ ಗೊತ್ತದ ಎಲ್ಲ, ಸೊಲ್ಲಾಪುರದಾಗ ಅದ ನಾವು ಗೊತ್ತಿಲ್ಲ ನನಗೆ.
ಇದು ವಾಂಗಿ ಭರತ್ ಅಂದ್ರೆ ಬದ್ನಿಕಾಯಿ ಭರ್ತ್, ಭರಿತ್ ಅಂದ್ರೆ ಬದ್ನಿಕಾಯಿ ಭರ್ತ್ ಅಂತಾರೆ ನಮ್ಮಲ್ಲಿ ಕನ್ನಡದಾಗ.
ಬರೀ
ಅದು ಇದೇನದಲ್ಲ ಮಹಾರಾಷ್ಟ್ರದೊಳಗೆ
ಭಯ್ಯ ಒಂದು
ವಾಂಗಿ ಬರಿ.
ವಾಂಗಿ ಭರೀತ್ ಅಂತಾರೆ. ಹ್ಞೂ ಇದು ನೋಡ್ರಿ, ಇದು ರೋಟಿ ಹೇಳಿದೆವು. ಹಾಂ, ಇದೇನು ರೋಟಿ ಅಲ್ಲ, ಬಾಕ್ರಿ.
ರೊಟ್ಟಿ ಬಾಕ್ರಿ.
ಹಾಂ, ಜೋಳದ ರೊಟ್ಟಿ ಹೇಳಿದೆವು, ಗರಂ ಗರಂ ಒಲೆ ಮೇಲೆ ಮಾಡಿದ್ದು. ಹಾಂ ನೋಡಿ, ಹ್ಞೂ ಅಲ್ಲೇ ಆ ಕಡೆ ಮಾಡಿ ಅವಿ ಹಾಕಿಲ್ಲಿ.
ಹಾಂ, ಇದು ವಾಂಗಿ ಭರಿತ್ ಬದ್ನಿಕಾಯಿದು ಭರ್ತ್ ಹಾಕೊಳ್ಕತ್ತಿದ್ದೆವು. ನಿಮಗೆ ತಿಂದು ತೋರಿಸ್ತೀನಿ ನಾನು. ಹಾಂ, ಈಗ ನೋಡಿ, ಇದು ರೊಟ್ಟಿ ಅಂದರೂ ಕ್ಲಾಸ್ ಮಾಡಿದ್ದಾರೆ. ಈ ಥರ ರೊಟ್ಟಿ ನಮ್ಮಲ್ಲಿ ಮಾಡಲ್ಲ. ಇದು ವಾಂಗಿ ಭರತ್
ಸುಟ್ಟದ ಎರಡು ಕೈ
ಕ್ಲಾಸ್ ಮಾಡ್ಯಾರ. ಬದ್ನಿಕಾಯಿದು ಏನು ಭರಿತ ಅಂತಾರೆ, ಭರತ್ ಅಂತಾರೆ ನಮ್ಮ ಕಡೆ. ವಾಂಗಿ ಭರಿತ ಕ್ಲಾಸ್ ಕ್ಲಾಸ್ ಕ್ಲಾಸ್. ಇದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಅದ. ಬರ್ರಿ, ಇಲ್ಲಿ ಬಂದಾಗ ಇಲ್ಲಿ ಊಟ ಮಾಡಿರಿ. ನಿಮಗೆಲ್ಲ ಡಿಸ್ಕ್ರಿಪ್ಷನ್ಗಳು ಹಾಕಿನಿ, ತೋರಿಸಿದ್ದೀನಿ ನಾನು. ನೀವು ಶಿರಡಿಗೆ ಎಂಟ್ರಿ ಆಗ್ತಿರಲ್ಲ, ಎಂಟ್ರಿ ಆಗೋ ಟೈಮ್ದಾಗ ಬಲ್ಕೆ ಅದದು. ಹಾಂ, ಈ ಹೋಟೆಲ ಬಂದ್ಕೆ ಇಲ್ಲಿ ಒಮ್ಮೆ ಊಟ ಮಾಡಿರಿ. ನಾವು ಏನು ಹೇಳ್ತೀವಿ ಅನ್ನೋದು ನೀವು ಉಂಡು ನಮ್ಮ ಕಾಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಶಿರಡಿಗಂತೂ ಬಂದೇ ಬರ್ತೀರಿ, ದಯಮಾಡಿ ಬನ್ನಿ.
ನಿಂಬೆಕಾಯಿ
ಹಿಡಿ ಇಲ್ಲ
ಹಾಂ, ಹ್ಞೂ, ಹೆಂಗದ ನೋಡ್ರಿ ಇದು.
ನೀ ಅರ್ಧ ಹಾಕ್ತೊಂಡ್ ರೊಟ್ಟಿ ನಾ ಅರ್ಧ.
ಹಾಂ, ಇದು ತೋತೀನಿ. ನಿಂದು ಟೇಸ್ಟ್ ಹೆಂಗದ? ಮಸ್ತ್ ಅದಲ್ಲ, ಹಂಗೆ ಬರ್ತಿ. ಪುಟ ಟೇಸ್ಟ್ ಹೆಂಗದ ಹೇಳು? ಸೂಪರ್. ಹೆಂಗದಪ್ಪ taste? Super super. Thank you, thank you. Sai ಹೆಂಗದಪ್ಪ ಅದು?
ಮಸ್ತ್ ಅದ ನಾನು.
ಮಸ್ತ್ ಅದ.
बहुत अच्छा है,
बहुत अच्छा है, अच्छा है, बहुत अच्छा है,
ಹಾ, ನೀವು ಕೇಳ್ಬೇಕು. ಅಚ್ಚಾಯ ಬಹುತ್ ಅಚ್ಚ.
बहुत अच्छा है.
बहुत अच्छा है, ವೆರಿ ಗುಡ್.
ಹೌದು.
ಇದು ನೋಡಿ, ಇದು ಭರ್ತ್ ಉಂಡಿದ್ದು. ಇದೇನಿದು?
ಇದು
ಸನಿ ಹಿಡಿ.
ನನಗೂ ಹಪ್ಪಳ.
ಇದು ಮಾಸೋಡಿ, ಇದು ಮಾಸೋಡಿ.
ಮಾಸೋಳಿ, ಮಾಸೋಳಿ.
ಹಾ, ಇದು ತಡಿ ಪಲ್ಯ ಹಂಗ ತಗೊಂಡ್ ಉಣ್ಬೇಕದು, ತಿನ್ನೋದಿಲ್ಲ ಅದು.
ಇದು ಮಾಸೋಳಿ, ಇದ್ರೊಳಗೆ ಒಂದು ಪಲ್ಯ ಬರುತ್ತೆ. ಇದು
ಇದು ರಸ, ಇದು ಅದು ಪಲ್ಯ.
ಇದು ಮಾಸೋಳಿ ಅಂತ ವಡಿ ಇರುತ್ತಿದು. ಇದು ವಡಿ ಮ್ಯಾಲೆ ಇದನ್ನ ಈ ಥರ ಸಾಂಬಾರು ಹಾಕ್ತಾರೆ. ಇದು ಇದು ಉಂಡು ತೋರಿಸ್ತೇನೆ ನಿಮ್ಗೆ.
ರೊಟ್ಟಿ ತರುದೇ ಲೇಟ್ ಮಾಡ್ಲತ್ತ ಮತ್ತೆ.
ಬಾ ಬಾ
ಇದು ಒಂದ್ ಹಾಕ್ಲಿ ಪೂರ ಅರ್ಧ ಅರ್ಧ.
ಮಾಸೋಳಿ ತಿಂದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಇದು ಮಾಸೋಳಿ ನಾ ತಿಂತಾ ಇರೋದು ಅದನ್ನು. ಹಾಂ, ಸೂಪರ್ ಬದ. ನಾ ಬರೀ ಹೇಳ್ತಾ ಇಲ್ಲ, ನೀವು ಇಲ್ಲಿಗೆ ಬರ್ರಿ, ತಿಂದು ಕಾಮೆಂಟ್ದೊಳಗೆ ತಿಳಿಸ್ರಿ ನಮಗೆ. ಹ್ಞೂ, ಎಲ್ಲನೂ ಸೂಪರ್ ಬದ, ಪ್ರತಿಯೊಂದು ಸೂಪರ್.
ಅವ್ರ ಹೆಸರು
ಹ್ಞೂ, इथं मालक कोण आहे? ए इकडे आहे.
ए, वो बना दी.
ನೀ ಅಲ್ಲಿ ನಿಂದ್ರು, ನಿನಗ ನೀ ಇಲ್ಲಿ ನಿಂದ್ರು ಇಲ್ಲಿ. ಹ್ಞೂ ಜವಳ. ಈ ಹೋಟೆಲ್ ಓನರ್ ಇವರು. काय नाव सांगितलं तुमचं?
रमेश निंबाळकर.
ರಮೇಶ್ ನಿಂಬಾಳ್ಕರ್, ರಮೇಶ್ ನಿಂಬಾಳ್ಕರ್ ಅಂಥೇಳಿ.
निंबाळकर.
ಇವ್ರ ಫೋನ್ ನಂಬರು ಹಾಕಿರ್ತೀನಿ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ, ಯಾಕಂದ್ರೆ ನಿಮ್ಗೆ ಇಲ್ಲಿ ಬಂದ್ರೆ ತಿಳಿಲಿ. इथं काय आमचे व्हिडिओ बघून गिराक येतात इथं खायला.
अच्छा.
हां, बघतो तुमचे नंबर घालतो त्याच्यावर.
हो.
तुमचा नंबर घातला तर तुम्ही सांगणार ना त्याला ॲड्रेस वगैरे.
हो, ॲड्रेस.
हां, सगळं ನೀವು ಇವ್ರಿಗೆ ಬಂದು ನಂಬರ್ ಫೋನ್ ನಂಬರ್ ಹಾಕಿರ್ತೀನಿ, ಮೊಬೈಲ್ ನಂಬರ್, ನೀವು ಮಾಡಿರಿ, ಇವ್ರು ಹೇಳ್ತಾರೆ. ಹಾಂ, आणि एकदा सांग नाव.
हाँ, रमेश निंबाळकर.
ರಮೇಶ್ ನಿಂಬಾಳ್ಕರ್, ನೀವು ನೆನಪಿನಲ್ಲಿ ಇಡ್ರಿ. ಇವ್ರು ಫೋನ್ ಮಾಡಿದ್ರೆ ಇಂಥಲ್ಲಿ ಬರ್ರಿ ಅಂತ ಹೇಳ್ತಾರೆ. ಹ್ಞೂ ಹಾಂ ಹ್ಞೂ हे पण रेणुका आहे.
ಹಿಡ್ಕೊ.
अच्छा, इसलिए इधर आ गए.
ಹ್ಞೂ ಹಾಂ.
गूगल पे देखा था सर ने?
ಹಾಂ ಜಿ.
खाना गूगल पे देखा था?
हाँ, गूगल पे.
ಗೂಗಲ್ ಪೇ ಐತೆ. ಹ್ಞೂ ಹ್ಞೂ ಹಾಂ, ಮಾಡಿರಿ.
उधर भी बन रहा है.
ಇನ್ನೊಮ್ಮೆ ನಿಮಗೆ ಇದೇನಂದೇವಿ?
उस साइड है सर.
ಹಾಂ.
ಪಾಸ್ವಡಿ.
ये इंद्रायणी राइस है.
मासवड़ी.
ये इंद्रायणी राइस बहुत स्पेशल राइस है इंद्रायणी.
हाँ। हाँ.
इसका टेस्ट करके देखो.
मांस मांस.
इंद्रायणी का. ऐसा खा के देखो उसको, बहुत अच्छा लगता
मासवडी.
ಮಾಸ್ವಡಿ, ನಮ್ಮ ಮರಾಠಿ ಭಾಷೆ ಎಲ್ಲ ಬರಲ್ಲ, ಮಾಸ್ವಡಿ ಅಂತ ಕ್ಲಾಸ್ ಕ್ಲಾಸ್ ಮಾಡಿದಾರೆ. ಬರ್ರಿ ಇಲ್ಲಿ. हे हे काय म्हटलं?
है. इंद्रायणी राईस, इंद्रायणी राईस. असं असा टेस्ट करून बघा तुम्ही, बोलला का बघा बघा.
ह्याच्याबरोबर.
असं असं टेस्ट करके मस्त लागतं.
मम्मी जरा उप्पिंत.
ಇವ್ರೇನು ಹೇಳ್ತಾರ?
असं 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 खाल्लं तरी एकदम मस्त.
ह्याच्याबरोबर ना?
आणि असं खाऊन बघा तुम्ही, टेस्ट बघा तुम्ही.
नुसतं तसंच.
ಇದು ಇಂದ್ರಾಣಿ ರೈಸ್ ಕೊಡ್ತಾರ. ಹ್ಞೂ ಇಂದ್ರಾಣಿ ರೈಸ್ Maharastra ಫೇಮಸ್ ಅದು.
स्वाद है उसमें खाने का. ए कट दे इसमें कट.
ಇದ್ರ ಸ್ಮೆಲ್ಲೇ ಡಿಫ್ರೆಂಟ್ ಇಂದ್ರಾಣಿ ರೈಸ್. ನಮ್ಮ ಮನೆಗೂ ತರ್ತೇವೆ, ಊಟ ಮಾಡ್ತೇವೆ, ಬಟ್ ಸೂಪರ್ ಬದು ಇಲ್ಲಿ ಇಂದ್ರಾಣಿ ರೈಸು. ಅದ್ರ ಜೊತೆ ಮತ್ತೆ ಇದು ಕೊಟ್ಟಾರೆ, ಏನದು?
कट बोलते.
ಅಳುವಡಿ.
ಆಳುವಡಿ ಮತ್ತೆ ಕೊಟ್ಟಿದ್ದಾರೆ ನೋಡಿ. ಇದ್ರ ಇದ್ರೊಳಗೆ ಹಾಕಿ ಕೊಟ್ಟಿದ್ದಾರೆ ಆಳುವಡಿ ನೋಡಿ.
ತಗೋ ಅವ್ನಿಗೆ.
ಆಳುವಡಿ ಅಂದರೂ ಎಷ್ಟು ತಿಂದರೂ ಕಡಿಮೆನೇ ಇಲ್ಲ, ಒಟ್ಟು ತರಿಸ್ಬೇಕು, ತಿನ್ನಿಸ್ಬೇಕು. ಆ್ಯಕ್ಚುಲಿ ಹಸಿವು ಇದ್ದಿದ್ದಿಲ್ಲ ನಮ್ಗೆ ಇಲ್ಲಿ ಬರೋ ಮುಂದೆ. ಇಲ್ಲಿ ಬಂದ ಕೂಡಲೇ ಹಸಿವು ಆಗ್ಬಿಡ್ತು ನಾವು. ಹ್ಞೂ.
खाना वो बनाते हैं, मेरे क्या तारीफ कर रहे हैं तुम?
हाँ, नहीं, तारीफ नहीं.
क्या सर, मैं तो खाली ओनर हूँ, खाना तो वो बनाते हैं, उसका तारीफ करना चाहिए ना आपको. क्या बराबर है कि नहीं?
बरोबर आहे.
हाँ?
बरोबर आहे.
काय नाव सांगितलं?
नेहा.
नेहा निंबा ಪತಿ ಪತ್ನಿ.
निंबाळकर, हाँ वही. पती पत्नी.
ಇವರು ಜೋಡಿ ಪತಿ ಪತ್ನಿ ಇವರು. काय नाव आणि एकदा सांगा.
नेहा निंबाळकर.
ನೇಹಾ ನಿಂಬಾಳ್ಕರ್ ಇವ್ರು ಮಿಸಸ್ ಇವರು. ಹಾಂ, ಇವ್ರು ಅಡುಗೆ ಮಾಡ್ತಾರೆ. ಇವ್ರಿಗೆ ಯಾಕೆ thanks ಹೇಳ್ಬೇಕಂತಾರೆ ಅವ್ರ ಪತಿನಿ, ಇವ್ರಿಗೆ ಹೇಳಂತಾರೆ. ಕ್ಲಾಸ್ ಕೇಳಿದ್ರು घरगुती म्हणजे घरगुती.
आणि घरगुती.
आमच्या घरात येऊन खायला लागलो असं वाटायला लागलं मला. सुपर बघा, ನಿಮ್ಮ ಮನೆಯೊಳಗೆ ಬಂದು ನೀವು ತಿಂತೀರಿ ಅನ್ನುವಂಥ ಇದು ಅದು ಟೇಸ್ಟ್ ಅದು. ಬನ್ನಿರಿ ಕಂಪಲ್ಸರಿ ಇತ್ತು, ಇಲ್ಲಿ ಬನ್ನಿರಿ, ರೋಡ್ ಮೇಲೆ ಇದೆ. ನಿಮಗೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೀನಿ, ಬಂದು ಊಟ ಮಾಡಿ. फार फार धन्यवाद वहिनी तुम्हाला. म्हणजे घरात जेवल्यासारखं व्हायला लागलं आम्हाला.
मासा मासवाडी तर आम्ही खाऊन खूप दिवस झाले होते.
मस्त आहे. हे पुढं कंप्लीट ताजमहलसारखं होऊ दे पुढं. हां करा.
नाही बनतंय ना आपलं, तिकडे तिकडे पण बनतंय मोठं हॉटेल तिकडे बनतंय.
हां मोठं करा करा मोठ.
वेटिंग पण नाही, कस्टमर ज्यादा आहे तर गर्दी पडते ना.
हां बरोबर.
आणि गुगलवर चांगलं आहे आपलं रिव्ह्यू चांगलं आहे आणि सगळेच लोक गुगलवर टाकतात जेवण तुमचं कसं आहे.
हां बरं बरं.
फोर नाईनचं रेटिंग आहे आपल्या आता, एकच रिव्ह्यू, एक पण रिव्ह्यू खराब नाही आपला.
हां हां बरं बरं बरं. ओके. ए आ गूगल ಹೊಡಿ, ಏ
गुगल बघून येतं हॉटेल.
हम भी रिव्ह्यूज देखे
ಆ ಗೂಗಲ್ ಫೋಟೋ ಹೊಡಿ.
हा क्या
ಹಾಂ ಅಲ್ಲಿ ನೋಡ್ರಿ, ಈ ಗೂಗಲ್ದೊಳಗೆ ಫೈವ್ ಸ್ಟಾರ್ ಅದು. ಹಾಂ ಆ ಫೈವ್ ಸ್ಟಾರ್ ಅದನ್ನ ನೋಡೇ ನಾ ಬಂದೀನಿ ಇಲ್ಲಿಗೆ. ಹಾಂ ಹಾಂ ಮಿಸಳ್ ಫೇಮಸ್ आहे ना, येऊया आम्ही सारखं येतो आम्ही.
आणि मिसळ तर फेमस आहे आपली.
ಇನ್ನೊಂದು ಕೊಡ್ತಾರ.
हां इथं आलं तर प्रत्येक वेळा इथं येऊन खातो आम्ही. हां मिसळನು ಟಾಪ್ ಮಾಡ್ತಾರೆ, ನಮ್ಗೆ ಅಷ್ಟು ತಿನ್ನೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತಿಂತೇವೆ ನಾವು.
मिसळ म्हणूनच फेमस आहे आपलं रेणुका मिसळ शिर्डीमध्ये.
ಹಾಂ ಹಾಂ ರೇಣುಕಾ ಮಿಸಳ್ ಅಂತೇಳಿ
ನನಗೊಂದು ಕೊಡು.
ಶಿರಡಿ ಒಳಗೆ ಫೇಮಸ್ ಅದ.
सगळं चुलीवरलं फूड बनतं ना आपलं, टोटल चुलीवर फूड बनतं आपलं.
ಹ್ಞೂ ಹಾಂ नाही हां चलो ते सांगितलं मी, ते फोटोसुद्धा घेतलो की व्हिडिओ शूटिंग घेतलो की.
हम्म. हा व्हिडिओ शूटिंग केली ना.
ಹಾಂ ಎಲ್ಲ ಒಲಿ ಮೇಲೆ ಮಾಡ್ತಾರೆ ಇಲ್ಲಿ, ಏನಿಲ್ಲ. ಬರ್ರಿ ತಿನ್ರಿ, ಸೂಪರ್ ಬದ ತಿನ್ರಿ. ಹ್ಞೂ ಹಾಂ ನೋಡಿ, ಇದು ನಾವೇನು ರೇಣುಕಾ ರೆಸ್ಟೋರೆಂಟಿಗೆ ಬಂದು ಊಟ ಮಾಡಿದೆವು ಕಂಪ್ಲೀಟಾಗಿ. ಊಟದ ಬಗ್ಗೆ ತಮಗೆಲ್ಲ ಹೇಳಿದೆವು ನಾವೀಗ. ಊಟದ ಬಗ್ಗೆ ಎಷ್ಟು ವರ್ಣನ ಮಾಡಿದ್ರು ಕಡಿಮೆ ಅದು. ಹ್ಞೂ ಅಷ್ಟು ಸೂಪರ್ ಬಂದು ಸೂಪರ್ ಘರಗುತ್ತಿ ಅಂತಾರೆ ಇಲ್ಲಿ ಮರಾಠಿ ಒಳಗೆ, ನಮ್ಮಲ್ಲಿ ಮನೆಯೊಳಗೆ ಮಾಡಿದ್ದು ಅಂತಾರೆ. ನಮ್ಮ ತಾಯಿ ಮಾಡಿದ್ದು. ಹಾಂ ಅದನ್ನು ಊಟ ಮಾಡಿದ್ದೇವೆ ನಾವೀಗ. ಇವರು ನಿಮ್ಗೆ ತೋರಿಸಿದೆವು ಓನರು, ಅವರು ಧರ್ಮಪತ್ನಿಯವರು. ಹಾಂ ನಮ್ಮ ಫ್ಯಾಮ್ಲಿ ಇದೆಲ್ಲ. ಹಾಂ ಎಲ್ಲ ಒಂದು ಊಟ ಇವರೆಲ್ಲ ಸರ್ವಿಸ್ ಮಾಡ್ತಾರೆ ಇಲ್ಲೆಲ್ಲ. ಹ್ಞೂ ಅಡುಗೆ ಮಾಡು ತಾಯಿ ಇವರು ನೇಹಾ
रमेश निंबाळकर.
ನೇಹಾ ನಿಂಬಾಳ್ಕರ್. ಹ್ಞೂ ಇವರು ಎಷ್ಟು ಸಲ ಇವ್ರಿಗೆ thanks ಹೇಳಿದ್ರು ಕಡಿಮೆನೇ ನಾವು. ಹ್ಞೂ ಅದಕ್ಕೆ ಇದೆಲ್ಲ ಸ್ಟಾಫ್ ಇದೆ. ಹಾಂ ಇದು ಆಮೇಲೆ ನಿಮಗೆಲ್ಲ ಫೋಟೋ ತೋರಿಸಿದ್ವಿ. ಇಲ್ಲಿ ಏನು ಮಾಡಿದ್ವಿ, ಇನ್ನೂ ಭಾಳ ಕಡಿಮೆ, ನಾವು ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಊಟ ಮಾಡಿದ್ದೀವಿ ಇಲ್ಲಿ. ಇನ್ನೂ ಭಾಳ ಮಾಡ್ತಾರೆ, ಜಿಲೇಬಿ ಸ್ಪೆಷಲ್ ಮಾಡ್ತಾರೆ ಇಲ್ಲಿ. ಆಯಿತು, ಕೊತ್ತಂಬರಿ ವಡಿ ನಮ್ಗೆ ಸಿಗಲಿಲ್ಲ, ಅದೆಲ್ಲ ಸ್ಟಾಕ್ ಮುಗಿದಿತ್ತು. ಬನ್ನಿ ಇಲ್ಲಿ, ಇಲ್ಲಿ ಭಾಳ ನಿಮಗೆಲ್ಲ ಫೋಟೋ ಹೊಡೆದು ಬಿಟ್ಟೀನಿ ನಾನು. ಇದ್ರ ಬಗ್ಗೆ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಕಡಿಮೆ ಅದ. ದಯಮಾಡಿ ಬನ್ನಿರಿ. ಇದು ನಿಮ್ಗೆ ಲೈಕ್ ಅಂತಂದ್ರೆ ಎಲ್ಲ ಕಡೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಂ ಇಲ್ಲಿ ಶಿರಡಿಗೆ ಬಂದಾಗ ನಮ್ಮ ಜನ ಉತ್ತರ ಕರ್ನಾಟಕ ಕರ್ನಾಟಕ ಜನ ಬಂದು ಊಟ ಮಾಡಿರಿ. ಇದರಂಥ ಘರಗುತ್ತಿ ಮಹಾರಾಷ್ಟ್ರೀಯನ್ ಥಾಲಿ ನಿಮಗೆ ಸಿಗಲ್ಲ. ಹಾಂ, ಮಹಾರಾಷ್ಟ್ರೀಯನ್ ಥಾಲಿ ನೀವು ಮಹಾರಾಷ್ಟ್ರೀಯನ್ ಥಾಲಿ ಉಣ್ಬೇಕು ಅಂದ್ರೆ ಸ್ಪೆಷಲಿ ಇಲ್ಲಿ ಬರ್ಬೇಕು ನೀವು. ನಾ ಇದು ಸಾವಿರ ಸಲ ಹೇಳಿದ್ದೀನಿ, ಊಟ ಮಾಡೋ ಮುಂದೆ ಹೇಳಿದ್ದೀನಿ, ಬನ್ನಿರಿ ಒಮ್ಮ ಬಂದು ಇದು ಮಾಡಿರಿ. ಎಲ್ಲ ಕಡೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ.
ಅವ್ರಿಗೆ ಏನು ಅನಿಸ್ತು ಅವರು ಒಂದ್ ಸ್ವಲ್ಪ ಹೇಳಿ.
ಹಾಂ.
तुम्हाला काय वाटतं तुम्ही पण बोला.
बोला, तुम्ही मराठीमध्ये बोला. म्हणजे प्रेक्षकांना काय सांगू शकता तुम्ही?
आपलं हॉटेल शिर्डीमध्ये आल्यानंतर रेणुका मिसळ म्हणून हॉटेल आहे आपलं.
हां.
गुगलला सर्च केलं तर तुम्ही याच्यावरती तुम्हाला दिसू शकता लोकांची कमेंट.
हे हातात धरा. हं, बोला जवळ.
हां,
लोकेशन सुद्धा सांगा.
लोकेशन शिर्डीमध्ये बाबाच्या मंदिरापासून पाचशे मीटरच्या अंतरावरती आपलं हॉटेल आहे रेणुका मिसळ.
ಐದುನೂರು ಮೀಟ್ರ್ ಅಂತರ ಮೇಲೆ ಅದು.
तर तुम्ही हां तुम्ही गुगलला सर्च
ಓ ಮಾಲ್ಕಿನ, ಓ ಮಾಲ್ಕಿನ್ थांबा की हो, तुम्ही जरा काहीतरी बोलायचं आहे. हां, बोला.
तुम्ही गुगलला सर्च जर केलं तर रेणुका मिसळ म्हणून तुम्हाला दाखवू शकता.
हं, हं,
शिर्डीमध्ये टॉपची मिसळ आहे आपली रेणुका मिसळ, फेमस आहे.
हं,
तर तुम्ही आल्यानंतर आपलं सगळं चुलीवरती फूड बनतं, गावरान फूड चुलीवरती ओरिजिनल, ते बी कस्टमरच्या समोर बनतं.
हं. ಒಲಿ ಮೇಲೆ ಒಲಿ ಮೇಲೆ ಕಂಪ್ಲೀಟ್ ನಾ ಹೇಳಿದ್ದೀನಿ ಈಗ. ಹ್ಞೂ.
तुम्ही ऑर्डर देऊ शकता समोरासमोर.
ಪ್ರೇಕ್ಷಕ ನೀವು ಊಟ ಮಾಡ್ತಿರಲ್ಲ, ಅದ್ರ ಎದುರುಗಡೆನೇ ಮಾಡ್ತಾರೆ, ಇಲ್ಲೇ ಒಳಗೆ ಮಾಡೋದಿಲ್ಲ, ನಿಮ್ಮ ಎದುರು ನೋಡ್ಬೋದು ನೀವು. ಹಾಂ.
तर इथं आपली जागा बसायला कमी पडते म्हणून आपण नवीन सेक्शन चालू केलं, त्या साईडला काम चालू आहे आपलं अजून.
ಹಾಂ, ಹೊಸ ಸೆಕ್ಷನ್ ಕಮ್ಮಿ ಇಲ್ಲಿ ಕಮ್ಮಿ ಬೀಳಕತ್ತ ಅಂತ ತಿಳ್ಕೊಂಡು ಏಳ್ನೂರು ಜನ ಕೂಡುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಈಗ.
हां, तिथं दोनशे लोक बसण्याची अवस्था आहे आपली सध्या. हां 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 तर शिर्डीमध्ये आल्यानंतर तुम्ही अवश्य करून आपल्या हॉटेलला एक वार व्हिजिट करा.
ಭಾಳ
रेणुक
ಶಿರಡಿ ಶಿರಡಿ ಒಳಗೆ ಬಂದ್ರಿ ಅಂದ್ರೆ ಅವಶ್ಯ ಇಲ್ಲಿ ಬಂದು ವಿಸಿಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಕತ್ತಾರ ಅವರು.
रेणुका मिसळ म्हणून आपली आहे.
ಹಾಂ, ರೇಣುಕಾ ಮಿಸಳ್ ಹೋಟೆಲ್. ಹಾಂ ಹಾಂ ಹಾಂ, ಸ್ಟಾಪ್ घेतलो मी.
ठीक आहे ठीक आहे. हे आपला स्टाफ आहे इकडे आहे. हां, स्टाफ.
आता वहिनीला काय तिचे अभिप्राय सांगा, काय आहे तुमचे, म्हणजे सगळं करून दा घालणार तुम्हीच ना?
बोल, तुला काय बोलायचं तर? हां, ते बोल.
हां, एवढं टेस्टी जेवण करून घालतात, त्याच्याबद्दल काय सांगा.
आज नाही बोल.
हं, सांगा.
आमच्या इथली मासवडी मासवडी थाळी स्पेशल आहे आणि
जवळ जरा. हां.
अजून काय का?
लसूण मेथी, वांग्याचं
हं,
वांग्याचं भरीत, इंद्रायणी राईस,
भरीत, शेवगा, इंद्रायणी राईस, हेच आमचं
हं, हं, हं.
चुलीवरल्या भाकरी.
चुलीवरले भाकरी
हां.
एक वेळ आमच्या हॉटेलला विजिट करा बा.
आणि पुरणपोळी थाळी, हे सगळं स्पेशल आहे आमच्याकडं.
ಹ್ಞೂ. ಎಲ್ಲ ಹೋಳ್ಗೆ ಗಿಳ್ಗೆ ಮಾಡ್ತಾರೆ, ಎಲ್ಲ ನಿಮ್ಗೆ ಪೋಸ್ಟರ್ ತೋರಿಸಿ ನಾವೆಲ್ಲ ಇಲ್ಲಿ ಮಾಡ್ತಾರೆ. ನಿಮಗೆ ಯಾವುದೇ ಊಟ ಮಾಡಿರಿ ಸೂಪರ್ ಬರೋದು. ಹಾಂ, ಧನ್ಯವಾದ ವೈನಿ, ಧನ್ಯವಾದ ಸರ್. ಹಾಂ, ಜೈ ಹಿಂದ್, ಜೈ ಕರ್ನಾಟಕ, ಜೈ Maharastra. ಹಾಂ, ಇದು ನೋಡ್ರಿ ಹೊರಗಿನ ದೃಶ್ಯ ಇದು. ನಾವೇನು ಸಾಯಿ ಪ್ಯಾಲೇಸ್, काय नाव आहे? ಲಾಲ್ಚ. ಹಾಂ, ಸಾಯಿ ಸೂರಜ್ ಪ್ಯಾಲೇಸ್. ಅದರಲ್ಲಿ ಹೊರಗಿನ ದೃಶ್ಯ ತೋರಿಸ್ತೀನಿ ನಿಮಗೆ.
ಹಾಂ, ಇದು ನೋಡ್ರಿ, ಇದು ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ ಮುಂದೆ, ಮುಂದ್ಗಡೆ ದೃಶ್ಯ ಇದು. ಈ ಕಡೆ ಲೆಫ್ಟ್ ಸೈಡು ಇದೇನದಲ್ಲ, ಇಲ್ಲೆಲ್ಲ ಶಾಪ್ಸ್ ಇವೆ ಎಲ್ಲ ಇದೆ. ಬಟ್ ಆ ರೋಡ್ ಏನು ಹೋಗುತ್ತಲ್ಲ, ಅಲ್ಲಿ ಬರ್ತಾ ಇದಾರಲ್ಲ, ಅದು ಮಂದಿರ ಕಡೆ. ಜಸ್ಟ್ ಟೂ ಮಿನಿಟ್ಸ್ ಹೋಗ್ಬೋದು ನಾವು ಮಂದಿರ ಕಡೆ. ಇದು ಒಳಗಿನ ಅಂಬಿಷನ್ಸ್ ತೋರಿಸ್ತಾ ಇದೆ ಇದನ್ನು. ಇದು ನೋಡಿ, ಇದು ಮ್ಯಾನೇಜರ್ ಕೌಂಟರ್, ಇದು ಸಾಯಿ ಸೂರಜ್ ಪ್ಯಾಲೇಸ್ ಇದು ಒಳಗಡೆ ಕೌಂಟರ್ ಇದು. ಇದೇನಿದೆ ರೂಮು, ಜಬರ್ದಸ್ತ್ ಮಸ್ತ್ ರೂಮ್ ಇವೆ ಇಲ್ಲಿ ಬಂದಿರ್ಲಿಕ್ಕೆ. ಜಸ್ಟ್ ಟೂ ಮಿನಿಟ್ಸ್ ಟೆಂಪಲ್ ಇದೆ. ಹ್ಞೂ ಇಲ್ಲಿ ಇಲ್ಲೇ ನಿಮಗೆ ಸಿಟಿ ಒಳಗೆ ಹೋಗ್ಲಿಕ್ಕೆ ಮಾಡಲಿಕ್ಕೆ ಆಟೋ ಸ್ಟ್ಯಾಂಡ್ ಇದೆ ಇಲ್ಲೇ ಮುಂದ್ಗಡೆ. ಜಸ್ಟ್ ಈ ಲಾಡ್ಜಿಂದ ಹೊರಗೆ ಬಂದ ಕೂಡಲೇ ಅಲ್ಲೇ ಆಟೋ ಸ್ಟ್ಯಾಂಡ್ ಒಳಗೆ ಕಾಲಿಡೋದು, ಎಲ್ಲಿ ಹೋಗ್ಬೇಕಾಗಿಲ್ಲ. ಭಾಳ ನನಗಂತೂ ಇಷ್ಟು ವರ್ಷನ ಹದಿನೈದು ವರ್ಷದಿಂದ ಶಿರ್ಡಿಗೆ ಬರ್ತೀನಿ, ಇದು ಮಾತ್ರ ಭಾಳ ಆಗಿದ್ದು. ನಾವೆಲ್ಲ ಇದ್ದೇವು ಅಲ್ಲಿ, ಎಲ್ಲಿ ಟ್ರಸ್ಟ್ ಇದ್ರೊಳಗೆ ಇದ್ದೆವು, ಬಟ್ ಅದಕ್ಕಿಂತ ಇದು ನನ್ಗೆ ಚೆನ್ನಾಗಿ ಅನಿಸ್ತಾ ಇದೆ. ನೋಡಿ, ಇದು ಒಳಗಡೆ ಎಲ್ಲ ಲಾಡ್ಜ್ ಎಂಟ್ರೆನ್ಸ್ ಆದ ಕೂಡಲೇ this is counter. Counter ಅಲ್ಲಿ ಲಿಫ್ಟು ಇದೆ, ಲಿಫ್ಟ್ದೊಳಗೆ ಹೋಗ್ಬೋದು ತಾವು. ಹ್ಞೂ ಬನ್ನಿ. ಹ್ಞೂ ಇದು ನಮ್ಮ ಸ್ಕಾರ್ಪಿಯೋ ಎನ್. ಹ್ಞೂ ಇದು ಶಿರಡಿ ಶಿರಡಿ ದರ್ಶನ ಮಾಡಿ ಈಗ ಶನಿ ಶಿಂಗಣಾಪುರಕ್ಕೆ ಹೋಗ್ತಾ ಇದ್ದಿದ್ದೀವಿ. ಹಾಂ, ಇದು ನೋಡಿ ಇಲ್ಲೇ ಹಿಂದ್ಗಡೆ ಇಲ್ಲಿ ಇದು ಟೆಂಪಲ್ಗೆ ಹೋಗ್ಲಿಕ್ಕೆ ಟೂ ಮಿನಿಟ್ಸ್ ವೇ. ಇದು ಮಾರ್ಕೆಟ್ ಇಲ್ಲೇ ಇದೆ, ಎಲ್ಲ ಇದೆ, ಟೂ ಮಿನಿಟ್ಸ್ ಇದೆ. ಇಲ್ಲಿ ಟಿ ವಿ ಇದೆ, ಇದು ಇದು ಸಾರಿ ಆಟೋ. ಇಲ್ಲೇ ಮುಂದೆ ಟೀ ಶಾಪ್ ಇದೆ. ಇಲ್ಲಿ ನೋಡಿ, ನಿಮ್ಗೆ ಬೇಕಾದಂಗೆ ಇಲ್ಲೇ ಲಾಡ್ಜ್ ಕೆಳಗಡೆ ಟೀ ಶಾಪ್ ಇದೆ, ಫಸ್ಟ್ ಕ್ಲಾಸ್. ನೀ ಎಂದು ಕೊಟ್ಟೆ ಆಯ್ತು ನನ್ಕ ಮೊದಲು ಅಳಗಾಡ್ತಿ. ಹಾಂ
ನೀನು ಕುಂದಿರ್ತಿ, ನಾನು ಕುಂದಿರ್ತೇನೆ.
ಹಾಂ, ಇದೆಲ್ಲ ಮಾರ್ಕೆಟ್ ಇದೆ. ಇದು ನೋಡಿ, ಇದು ಹೋಟೆಲ್ ಸಾಯಿ ಸೂರಜ್. ನೋಡಿ, ಇದು ಹೋಟೆಲ್ ಸಾಯಿ ಸೂರಜ್ ಪ್ಯಾಲೇಸ್ ಮುಂದೆ ಬೋರ್ಡ್ ಇದೆ. ಇದು ಹೋಟೆಲ್ ಸಾಯಿ ಸೂರಜ್ ಪ್ಯಾಲೇಸ್. ಓಕೆ, ಇದೆ ಒಳಗಡೆ ಎಂಟ್ರೆನ್ಸ್. ಮುಂದೆ ಟೀ ಒಂದು ಶಾಪ್ ಇದೆ, ಒಳಗಡೆ ಹೋಗೋದು. ಇಲ್ಲೇ ಮುಂದ್ಗಡೆನೆ ಇದು ಮಾರ್ಕೆಟ್ ಇದೆ ಎಲ್ಲ. ಇಲ್ಲಿಂದ ಓಂ ಸಾಯಿರಾಮ್, ಓಂ ಸಾಯಿರಾಮ್.
ಓಂ ಸಾಯಿರಾಮ್.
ಹ್ಞೂ ಹಾಂ, ಇಲ್ಲೇ ಮುಂದೆ ಟೂ ಮಿನಿಟ್ಸ್ನಲ್ಲಿ ಭಾಳ ಜಬರ್ದಸ್ತ್ ಲಾಡ್ಜ್ ಇದೆ, ಇಲ್ಲಿ ಬಂದು ಇರ್ಬೋದು ತಾವು. ಹ್ಞೂ
ಅದು ಕೆಳಗ್ ಬಿದ್ದಿತ್ತು.
ಹಾಂ, ಜೈ.
ಶ್ರೀ ಸಾಯಿನಾಥ್ ಮಹಾರಾಜ್ ಕಿ.
ಹಾ, ಈಗ ಅಷ್ಟೇ ನಿಂದು. ಹಾ, ಇಲ್ಲ.
ತಡಿ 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 ತಡಿ, ಬರ್ತಾನೆ.
ನೀನ್ ನಿಂದಿರಾ?
ಚಾಲು ಆಗೋಣ.
ಓಕೆ.
ಹಾ, ಅಲ್ಲಿ ಹೋಗೋಣ, ಇಳ್ಬೇಕಾ?
ಚಾಲು ಹೋಗೋಣ.
ನೀ ನಿಂದ್ರಲ್ಲ.
ಹಾಂ,
ನಾವಲ್ಲಪ್ಪು, ನೀ ನಿಂದಿರಾ?
ಇಲ್ಲಿ ಮುಂದ್ಗಡೆನೆ ಆಟೋ ಸ್ಟ್ಯಾಂಡ್ ಇದೆ.
ನಾ ಚಾವಡಿ ನೋಡ್ ಬಂದೆ.
ಮಮ್ಮಿ.
ಇದು ಶಿರಡಿ ಸಿಟಿ ಒಳಗೆ ಹೊರಟಿದ್ದೇವೆ ನಾವೀಗ. ಸೀದಾ ಹೋಟೆಲ್ ಸರ್ವನ್ ಅಂತ ಚೆನ್ನೈದು ಫೇಮಸ್ ಹೋಟೆಲ್ ಇದೆ, ಇಡ್ಲಿ ವಡ ದೋಸೆಗೆ ಚೆನ್ನೈದು. ನಾವು ಚೆನ್ನೈನಲ್ಲಿ ಇಡಿಯಪ್ಪಂ ಅಪ್ಪಂ ತಿಂದು ಭಾಳ ಬ ಇಲ್ಲಿ ಎಲ್ಲಿ ಸಿಗುದಿಲ್ಲ ನಮ್ಮ ಕಡೆ ಹೆಚ್ಚು, ಬಿಜಾಪುರ ಉತ್ತರ ಕರ್ನಾಟಕದಾಗ. ನಾವು ಚೆನ್ನೈಗೆ ಹೋದಾಗೆ ತಿಂದಿದ್ದು ಅದನ್ನು. ಈಗ ಆ ಹೋಟೆಲ್ಗೆ ನಾವು ಟಿಫಿನ್ ಮಾಡ್ಲಿಕ್ಕೆ ಹೊಂಟಿದ್ದೇವೆ. ಅಲ್ಲಿ ಟಿಫಿನ್ ಮಾಡಿಕೊಂಡು ನಂತರ will go to Shani Shingnapur. Jai Sainath Maharaj Ki.
ಜೈ.
ಟರ್ನ್ ತಗೋಬೇಕ್ರಿ, ಆ ಕಡೆ ಸೈಡ್ ಬರ್ತದೆ ಅದು. ಸಿಕ್ಸ್ ಟರ್ನ್ ತಗೋಬೇಕು.
ಹಾಂ ನೋಡಿ, ಇದು ಮೇನ್ ರೋಡ್, ಇದು sarvan hotel ಹೊರಟಿದ್ದೇವೆ ನಾವೀಗ.
ಇಲ್ಲೇ ಅದ ಎಲ್ಲೋ ಬಲಕ್ಕೆ ಸೈಡ್.
ಇಲ್ಲೇ ಮುಂದೆ, ಇನ್ನ ಮುಂದೆ.
ಹಾಂ, ನಮ್ಮ ಮೊಮ್ಮಕ್ಕಳು
ಇನ್ನ ಮುಂದ್ರಿ.
ಭಾಳ ಶಾಂತ ಅದಾರ, ಸಮಾಧಾನ. ಇವ್ರಷ್ಟು ಸಮಾಧಾನ ಮಕ್ಕಳು ಯಾವೂ ಇಲ್ಲ, ಶಾಂತ ಅದಾರ. ಹಾಂ
ಫೋರ್ ಹಂಡ್ರೆಡ್ ಮೀಟರ್.
ಹಾಂ ಸಿಟಿ ಒಳಗೆ ಹೊರಟಿದ್ದೇವೆ ನಾವು. ಇಲ್ಲಿ ನೋಡಿ, ಎಲ್ಲ
ನಂಗೆಲ್ಲ
ಶಿರಡಿ ಸಿಟಿ ಒಳಗೆ ಮೂವ್ ಆಗ್ತಾ ಇದ್ದೇವೆ ನಾವು. ನೋಡಿ, ಇಲ್ಲಿಂದ ಸೋಲಾಪುರ ಮೂರ್ನೂರ ಹತ್ತು ಕಿಲೋಮೀಟರ್ ಇದೆ.
ಬಹುಜನ್ಮದ ಪೂಜಾ ಫಲ ಈ.
ಹ್ಞೂ.
ಯಾವ್ದಿದ್ದಿ ಅದು?
ಸರ್ವನ್ನ.
ಸರ್ವಣ ಭವನ್.